ನಮಸ್ಕಾರ, Amruta TV karanatak news chanalಗೆ ಸ್ವಾಗತ. ದಲಿತರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಬಾದಾಮಿಯಲ್ಲಿ ಉಗ್ರ ಪ್ರತಿಭಟನೆಯ ಪೂರ್ವಭಾವಿ ಸುದ್ದಿಗೋಷ್ಠಿ ನಡೆಯಿತು. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಪ್ರಸಾದ ಸೇವೆಯಲ್ಲಿ ಊಟ ಮಾಡಿ ದೇಗುಲದ ಒಳಗೆ ಪ್ರವೇಶ ಮಾಡಿದ್ದಕ್ಕೆ ಉಗಲವಾಟ ಗ್ರಾಮದ ಸವರ್ಣೀಯರು ದಲಿತ ಅರ್ಜುನ್ ಎಂಬುವವನನ್ನ ಕಂಬಕ್ಕೆ ಕಟ್ಟಿ ಹಲ್ಲೆ ಮಾಡಿದ್ದನ್ನ ಖಂಡಿಸಿ ಹಾಗೂ ಪೊಲೀಸ್ ಅಧಿಕಾರಿಗಳು ಸುಳ್ಳು ಕೇಸ್ ದಾಖಲು ಮಾಡ್ತಾ ಇರೋದರ ಕುರಿತು ದಲಿತ ಪರ ಸಂಘಟನೆಗಳು ಇದೇ ತಿಂಗಳು 24/9/2024ರ ಮಂಗಳವಾರದಂದು ಉಗ್ರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಟನೆಯಲ್ಲಿ ಎಲ್ಲಾ ದಲಿತರ ಪರ ಸಂಘಟನೆಗಳು ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡಿದ್ರು.
ಗ್ರಾಮದಲ್ಲಿ ದಿನಾಂಕ 10/9/2024ರಂದು ಸಾಯಂಕಾಲ 7:00 ಸುಮಾರಿಗೆ ಆದಂಥ ಘಟನೆಯ ಬಗ್ಗೆ ನಮ್ಮ ಪತ್ರಿಕಾ ಪ್ರಕಟಣೆ ಮುಖಾಂತರ ಇದು ಮಾಡುವಂಥದ್ದು, ಪ್ರಕಟಣೆ ಮಾಡುವಂಥದ್ದು. ವಿಷಯ ಏನಂದ್ರೆ, ಈ ಘಟನೆಯ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದ ದಲಿತ ಮುಖಂಡರು ತಮಗೆ ತಿಳಿಯಪಡಿಸಿದಂತೆ ಇದೇ ತಿಂಗಳು 10/9/2024ರಂದು ನಮ್ಮ ಊರಾದ ಉಗಲವಾಟ ಗ್ರಾಮದಲ್ಲಿ ನಮ್ಮ ಸಮಾಜದ ಒಬ್ಬ ವ್ಯಕ್ತಿಯು ದೇವಸ್ಥಾನದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಅನ್ನ ಸಂತರ್ಪಣೆ ಮಾಡುವಾಗ ಊರಿನ ಕೆಲವರು ನಮ್ಮ ಸಮಾಜದ ವ್ಯಕ್ತಿಯ ಮೇಲೆ ಗಲಾಟೆ ಎಬ್ಬಿದ್ದು, ಅವನನ್ನು ಊರಿನ ಕೆಲವರು ಕಂಬಕ್ಕೆ ಕಟ್ಟಿ ಹಾಕಿ ನಡೆಸಿದ ಅಮಾನವೀಯ ಘಟನೆ ಜರುಗಿದ್ದು ಹಾಗೂ ಊರಿನ ಕೆಲವು ಮುಖಂಡರು ಊರಿಗೆ ಗ್ರಾಮದ ಪ್ರವೇಶಕ್ಕೆ ನಿರ್ಬಂಧಿಸಿ ಡಂಗುರ ಸಾರಿರುವ ದುರ್ಘಟನೆ ನಡೆದಿದೆ. ಈ ರೀತಿಯಾಗಿ ನಮ್ಮ ಸಮಾಜದ ಜನರನ್ನು ಹತ್ತಿಕ್ಕಿ ನಮ್ಮ ಮೇಲೆ ದೌರ್ಜನ್ಯ ತೋರಿಸುತ್ತಿರುವುದು ಸಮಾಜದ ನೀಚ ಜನರ ಮತ್ತು ಮುಖಂಡರ ವಿರುದ್ಧ ಪ್ರತಿಭಟನೆ ಇಟ್ಟುಕೊಂಡಿದ್ದು, ನಮಗೆ ಪ್ರತಿಭಟನೆ ಮಾಡುವ ದಿನಾಂಕ 24/9/2024ರಂದು ಮುಂಜಾನೆ ಸುಮಾರು 11 ಗಂಟೆಗೆ ಬಾದಾಮಿ ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ ಮುಖಾಂತರ ಬೇರೆ ಬೈಕ್ನಲ್ಲಿ ಪ್ರತಿಭಟನೆ, ನಿರಂತರ ಪ್ರತಿಭಟನೆ ಮಾಡುವುದಕ್ಕೆ.
ಈ ಬಗ್ಗೆ ಪೂರ್ವಭಾವಿಯಾಗಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಗಳ ಮುಖಂಡರಾದ ರುದ್ರೇಶ್ ಹುಣಸಿಗಿಡದ, ಹುಳುಗಪ್ಪ ಬೋವಿ, ಮಂಜುನಾಥ ಮಾದರ, ಯಲ್ಲಪ್ಪ ಮಾದರ, ಹೊಳಿಯಪ್ಪ ಮಾದರ, ರಂಗನಾಥ ಕಾತರಕಿ, ಕನಕಪ್ಪ ಮಾದರ, ಬಸವರಾಜ್ ಮಾದರ, ಚಕ್ರಪ್ಪ ತಳಗಿನಮನಿ, ಕನಕಪ್ಪ ಎಂ ಮಾದರ ಇನ್ನು ಅನೇಕರು ಉಪಸ್ಥಿತರಿದ್ದರು. ವೀರೇಶ್ ಎಸ್ ವಸ್ತ್ರದ, ಬಾದಾಮಿ ತಾಲೂಕಿನ ವರದಿಗಾರರು.